ಸೊ ನಿಮಗೂ ವೇ ಪ್ರೋಟೀನ್ ತಗೋಬೇಕು, ಬಟ್ ಬಜೆಟ್ ತುಂಬಾ ಕಮ್ಮಿ ಇದೆ. ಸೊ ನಿಮಗೋಸ್ಕರ ಒಂದು ಇನ್ಫಾರ್ಮೇಶನ್ ಇದೆ ಅಲ್ಲಿ. ಸೊ ಸೆಂಟ್ರಲ್ ಗವರ್ಮೆಂಟ್ ಇಂದ ಜನೌಷಧ ಸ್ಕೀಮ್ ಅಂಡರ್ ಅಲ್ಲಿ ಜನ ಔಷಧಿ ವೇ ಪ್ರೋಟೀನ್ ಅಂತ ಬಿಟ್ಟಿದ್ದಾರೆ. ಸೊ ನಾರ್ಮಲ್ ವೇ ಪ್ರೋಟೀನ್ ತರನೇ ಸ್ಕೂಪ್ ಅಲ್ಲಿ ಟ್ವೆಂಟಿ ಫೋರ್ ಗ್ರಾಮ್ ಅಷ್ಟು ಪ್ರೋಟೀನ್ ಸಿಗುತ್ತೆ ನಮಗೆ. ಸೊ ಕೆಲವೊಂದು ಯೂಟ್ಯೂಬರ್ಸ್, ಕೆಲವೊಂದು ಕಂಟೆಂಟ್ ಕ್ರಿಯೇಟರ್ ಏನ್ ಮಾಡಿದ್ದಾರೆ, ಅದನ್ನ ಚೆಕ್ ಮಾಡಿದ್ದಾರೆ. ಪ್ಯೂರಿಟಿ ಟೆಸ್ಟ್ ಆಗಿರ್ಬೋದು, ಪ್ರೋಟೀನ್ ಕಂಟೆಂಟ್ ಟೆಸ್ಟ್ ಎಲ್ಲ ಮಾಡಿದ್ದಾರೆ. ಸೊ ಅವ್ರು ಅಥೆಂಟಿಕ್ ಅಂತ ಕೆಲವರು ಹೇಳಿದ್ದಾರೆ. ಆ, ಅದಾದ್ಮೇಲೆ ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ನಿಮಗೆ thousand three hundred to thousand five hundred thousand six hundred ರೇಂಜಲ್ಲಿ ಸಿಗುತ್ತೆ. ಇನ್ನು ಕರ್ನಾಟಕದಲ್ಲೂ ಕೆಲವೊಂದು ಡಿಸ್ಟಿಕ್ ಅಲ್ಲಿ ಇದು ಅವೈಲೇಬಲ್ ಇದೆ. ಆಮೇಲೆ ನಿಮಗೆ ಬೇಕು ಅಂದ್ರೆ ಆ, ಜನೌಷಧ ಕೇಂದ್ರಗಳಲ್ಲಿ ಸಿಗುತ್ತೆ ಅದು. ಅಲ್ಲಿಂದ ಮಾತ್ರ ತಗೊಳ್ಳಿ, ಬೇರೆ ಎಲ್ಲಿಂದಲೂ ತಗೋಕ್ ಹೋಗ್ಬೇಡಿ. ಯಾಕಂದ್ರೆ ಫೇಕ್ ಪ್ರಾಡಕ್ಟ್ಸ್ ಬರೋಂಥ ಚಾನ್ಸಸ್ ಇದೆ. ಅದಾದ್ಮೇಲೆ ಇದು ಒಂದು ಒಳ್ಳೆ ಸ್ಕೀಮ್, ಇದು ಸೆಂಟ್ರಲ್ ಗವರ್ಮೆಂಟ್ ಇಂದ ಒಳ್ಳೆ ಸ್ಕೀಮ್. ಸೊ ಯಾರು ಇದನ್ನ ಅಂದ್ರೆ ನಾವು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋಣ. ಏನಕ್ಕಂದ್ರೆ ಗೌರ್ಮೆಂಟ್ ಯಾವುದೇ ಸ್ಕೀಮ್ ಅದಕ್ಕೆ ಒಳ್ಳೆ ರೆಸ್ಪಾಂಡ್ ಆಗಿ ಅದು ಸಿಕ್ಕಿಲ್ಲ ಅಂದ್ರೆ ಅದನ್ನ ಆ, ಏನ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ. ಸೊ ಇದು ನನ್ನ ಪ್ರಕಾರ ಒಳ್ಳೆ ಸ್ಕೀಮ್ ಇದು. ಸೊ ಇದ್ರ ಯೂಸ್ ಮಾಡೋಣ. ಯಾರಿಗಾದ್ರೂ ನಮ್ಮಲ್ಲಿ ಗೊತ್ತಿರೋ ಫ್ರೆಂಡ್ಸ್ ಇರ್ತಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ, ಎಲ್ರಿಗೂ ಹೆಲ್ಪ್ ಆಗುತ್ತೆ.